Panchayati ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನು ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ ನ್ಯೂಸ್ ಏಟೀನ್ನ ಪಂಚಾಯಿತಿ. ಜೀವದ ಜೊತೆಗೆ ಜೀವನವೂ ಮುಖ್ಯ. ಇದು ಕೊರೋನಾ ಕಲಿಸಿದ ಅತಿದೊಡ್ಡ ಪಾಠ. ಜೀವ ಉಳಿಸಿಕೊಳ್ಳೋದಕ್ಕೆ ಸರ್ಕಾರ ಲಾಕ್ಡೌನ್ ಮಾಡಿದರೆ ಜೀವನ ಉಳಿಸಿಕೊಳ್ಳೋದಕ್ಕಾಗಿ ಹಂತ ಹಂತವಾಗಿ ಲಾಕ್ಡೌನ್ ತೆರವುಗೊಳಿಸ್ತಾ ಬಂದಿದ್ದು ಇತಿಹಾಸ. ಈಗ ಅದೇ ಚೀನಾದ ನಾಡಿನಿಂದಲೇ ಮತ್ತೊಂದು ವೈರಸ್ ಹೊರಬಿದ್ದಿದೆ. ಈ ವೈರಸ್ ಬಗ್ಗೆಯೇ ಮೊದಲಿಗೆ ಇವತ್ತಿನ ಪಂಚಾಯಿತಿಯಲ್ಲಿ ನಿಮಗೆ ವಿವರಿಸ್ತೀನಿ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಎಚ್ ಎಂ ಪಿ ಅಲರ್ಟ್. ಈಗ ಇರುವಂಥದ್ದು ಅಲರ್ಟ್ ಆಗಬೇಕಾದಂತಹ ಪರಿಸ್ಥಿತಿ. ಆತಂಕ ಅಲ್ವೇ ಅಲ್ಲ, ಎಚ್ಚರಿಕೆಯಿಂದ ಇದ್ದರೆ ಸಾಕು. ಒಂದು ವೈರಸ್ ಬಗ್ಗೆ ಆತಂಕಗೊಂಡಿದ್ದರಿಂದಾಗಿ ಏನೇನು ಆಗಬಹುದು ಅನ್ನೋದನ್ನು ಕೋವಿಡ್ ಕಲಿಸಿದೆ. ಈಗ ವೈರಸ್ ಬಗ್ಗೆ ಮೊದಲು ತಿಳಿದುಕೊಳ್ಳುವಂಥದ್ದು ಅಗತ್ಯ ಇದೆ. ಚೀನಾದಲ್ಲಿ ತಲೆ ಎತ್ತಿರುವಂತಹ ಹೊಸ ವೈರಸ್ ಈಗ ಭಾರತದಲ್ಲಿ, ಅದರಲ್ಲೂ ನಮ್ಮ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ರಿಪೋರ್ಟ್ ಆಗಿದೆ. ಅದಾದ ನಂತರ ಈಗ ತಮಿಳುನಾಡು, ಗುಜರಾತ್ನಲ್ಲೂ ಕೂಡ ರಿಪೋರ್ಟ್ ಆಗ್ತಾ ಇದೆ. ಇಬ್ಬರು ಪುಟಾಣಿಗಳಿಗೆ ದೃಢಪಟ್ಟಿರುವಂತಹ ಎಚ್ ಎಂ ಪಿ ಬಗ್ಗೆ ಸರ್ಕಾರ ನೀಡ್ತಾ ಇರುವಂತಹ ಮಾಹಿತಿಗಳು ಏನೇನು, ಪಾಲಿಸಲೇಬೇಕಾದಂತಹ ಮಾರ್ಗಸೂಚಿ ಎಂಥದ್ದು ಅನ್ನೋದನ್ನು ಒಂದು ವಿವರವಾದಂತಹ ವರದಿಯ ಮೂಲಕವಾಗಿ ನಿಮಗೆ ತೋರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿಯಲ್ಲಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ದರ್ಶನ್ಗೆ ಸುಪ್ರೀಂ ಶಾಕ್. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು ಜಾಮೀನು ಮೂಲಕವಾಗಿ ಹೊರಗಿದ್ದಾರೆ. darshan ಮೈಸೂರಿನಲ್ಲಿದ್ದಾರೆ. A two Darshan, A one Pavithra ಸೇರಿದಂತೆ ಏಳು ಮಂದಿಗೆ ಹೈಕೋರ್ಟ್ ಜಾಮೀನನ್ನು ನೀಡಿತ್ತು. ಆದ್ರೀಗ ಹೈಕೋರ್ಟ್ ನೀಡಿದಂತಹ ಜಾಮೀನು ತೀರ್ಪನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟಿನ ಕದ ತಟ್ಟಿದ್ದಾರೆ ಪೊಲೀಸರು. ಹಾಗಾದರೆ ಪೊಲೀಸರು darshan ಬೇಲ್ ಕ್ಯಾನ್ಸಲ್ ಮಾಡಿಸೋದಕ್ಕೆ ಮುಂದಿಡ್ತಿರುವಂತಹ ವಾದ ಎಂಥದ್ದು? ಸುಪ್ರೀಂ ಕೋರ್ಟ್ನಲ್ಲಿ darshan ಭವಿಷ್ಯ ಏನಾಗುತ್ತೆ? ಅನಾರೋಗ್ಯ ಕಾರಣದಿಂದ ಮೊದಲು ಮಧ್ಯಂತರ ಜಾಮೀನು ಪಡೆದಿದ್ದಂತಹ ದರ್ಶನ್ಗೆ ಈಗ ಮತ್ತೆ ಜೈಲು ಸೇರಬೇಕಂತ ಅನಿವಾರ್ಯತೆ ಎದುರಾಗುತ್ತಾ ಅನ್ನೋದನ್ನು ಕೂಡ ನಿಮಗೆ ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿಯಲ್ಲಿ ನಾನು ವಿವರಿಸ್ತೀನಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಬಹಳ ಮುಖ್ಯವಾಗಿ ಎಚ್ ಎಂ ಪಿ ವಿಯ ಬಗ್ಗೆ ನಾವು ಈಗ ಅಲರ್ಟ್ ಆಗಿರಬೇಕಾದಂಥ ಅವಶ್ಯಕತೆ ಇದೆ. ಮಕ್ಕಳಲ್ಲಿ ಕಾಣಿಸ್ಕೊಂಡಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ ಅಂದರೆ ಏನಪ್ಪ ಇದು ಚೀನಾದಿಂದ ಭಾರತಕ್ಕೆ ಕಾಲಿಡ್ತಾ ಅನ್ನುವಂಥ ಆತಂಕ ಶುರುವಾಯಿತು. ಅದು ನಮ್ಮ ಬೆಂಗಳೂರಿಗೆ ಬಂತ ಅಂತೇಳಿ ಶುರುವಾಯಿತು. ಅದಾದ ನಂತರ ಟ್ರಾವೆಲ್ ಹಿಸ್ಟ್ರಿ ಈ ಎಲ್ಲ ವಿಚಾರಗಳು ಬಂದಾಗ ಬೇರೆಯದ್ದೇ ಸ್ವರೂಪದಲ್ಲಿ ಉತ್ತರ ಸರ್ಕಾರದ ಕಡೆಯಿಂದ ಬರ್ತಾ ಇದೆ. ಏನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಐದು ವರ್ಷಗಳ ಹಿಂದೆ ಕೋವಿಡ್ ಅನ್ನೋ ರಾಕ್ಷಸ ವೈರಸ್ ಇಡೀ ವಿಶ್ವವನ್ನೇ ಸ್ತಬ್ಧಗೊಳಿಸಿತ್ತು. ಲಾಕ್ಡೌನ್ ಅನ್ನೋ ಪೆಡಂಭೂತವನ್ನ ಹೇರೋ ಮಟ್ಟಿಗೆ ಜನರ ಜೀವನವನ್ನೇ ಚೀನಾ ವೈರಸ್ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಅಂದು ಕೋವಿಡ್ಗೆ ಜನ್ಮ ಕೊಟ್ಟಿದ್ದ ಚೀನಾ ಈಗ ವಿಶ್ವಕ್ಕೆ ಮಾನವ ಮೆಟಾನಿಮೋ ಅನ್ನೋ ವೈರಸ್ ಹರಡಿಸಿದೆ. ಚೀನಾದಲ್ಲೇ ಜನ್ಮ ತಾಳಿದ ಎಚ್ಎಂಪಿ ಅನ್ನೋ ವೈರಸ್ ಮತ್ತೆ ವಿಶ್ವದ ನಾನಾ ದೇಶಗಳನ್ನ ಆವರಿಸಿಕೊಂಡಿದೆ, ಸಾವು ನೋವು ಸೃಷ್ಟಿಸ್ತಿದೆ. ಚೀನಾದಲ್ಲಿ ಈಗಾಗಲೇ ಅಘೋಷಿತ ಲಾಕ್ಡೌನ್ ಮಾಡಿದ್ದಾರೆ. ಆಸ್ಪತ್ರೆಗಳೆಲ್ಲ ತುಂಬಿ ತುಳುಕಾಡ್ತಿದೆ. ಇಡೀ ಜಗತ್ತೇ ಮತ್ತೆ ಲಾಕ್ಡೌನ್ ಆಗೇ ಬಿಡುತ್ತೆ ಅನ್ನೋ ಮಟ್ಟಿಗೆ ಚರ್ಚೆನೂ ಆಗ್ತಿದೆ. ದುರಂತ ಅಂದ್ರೆ ಕೋವಿಡ್ ಅನ್ನೋ ಸೋಂಕು ದೇಶಕ್ಕೆ ಕಾಲಿಟ್ಟಾಗ ಇಡೀ ಭಾರತದಲ್ಲಿ ಮೊದಲ ಸಾವಾಗಿದ್ದು ಕರ್ನಾಟಕದ ಕಲಬುರಗಿಯಲ್ಲಿ. ಈಗ ಎಚ್ಎಂಪಿ ವೈರಸ್ ಕೂಡ ಕರ್ನಾಟಕದಲ್ಲಿ, ಅದರಲ್ಲೂ ರಾಜ್ಯ ರಾಜಧಾನಿ ಬೆಂಗಳೂರಲ್ಲೇ ಪತ್ತೆಯಾಗಿದೆ. ಬೆಂಗಳೂರಲ್ಲಿ ಎರಡು ಪುಟ್ಟ ಮಕ್ಕಳಲ್ಲಿ ಎಚ್ಎಂಪಿ ವೈರಸ್ ಹೆಚ್ಚಿದ ಆತಂಕ, ತುರ್ತು ಸಭೆ ನಡೆಸಿದ ಸಚಿವರು. ದೇಶದಲ್ಲೇ ಫಸ್ಟ್ ಟೈಮ್ ಎಚ್ಎಂಪಿ ವೈರಸ್ಗೆ ತುತ್ತಾದ ಎರಡು ಪ್ರಕರಣಗಳು ಬೆಂಗಳೂರಲ್ಲೇ ಪತ್ತೆಯಾಗಿದೆ ಅಂತ ಬೆಳಿಗ್ಗೆಯಿಂದಲೂ ಚರ್ಚೆ ಆಗ್ತಿತ್ತು. ಆಮೇಲೆ ಗೊತ್ತಾಗಿದ್ದು ಜ್ವರ, ಕೆಮ್ಮು, ನೆಗಡಿ ಸೋಂಕಿನಿಂದ ಬಳಲುತ್ತಿದ್ದ ಎರಡು ಮಕ್ಕಳನ್ನ ಪೋಷಕರು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಎರಡು ಮಕ್ಕಳಲ್ಲಿ ಮೂರು ತಿಂಗಳ ಮಗು ಹಾಗೂ ಎಂಟು ತಿಂಗಳ ಮಗುವಿಗೆ ಎಚ್ಎಂಪಿ ವೈರಸ್ ಇರೋದು ದೃಢಪಟ್ಟಿದೆ. ಇದರ ಮಧ್ಯೆನೇ ಗುಜರಾತ್ನಲ್ಲೂ ಒಬ್ಬರಿಗೆ ಎಚ್ಎಂಪಿ ವೈರಸ್ ಸೋಂಕು ತಗುಲಿದೆ ಅಂತ ಗೊತ್ತಾಯಿತು. ಯಾವಾಗ ಎಚ್ಎಂಪಿ ವೈರಸ್ ಬೆಂಗಳೂರಲ್ಲಿ ಪತ್ತೆಯಾಯಿತೋ, ರಾಷ್ಟ್ರಮಟ್ಟದಲ್ಲೂ ಸುದ್ದಿಯಾಯಿತೋ, ತಕ್ಷಣ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತುರ್ತು ಸಭೆ ನಡೆಸಿದ್ರು. ಆರೋಗ್ಯಾಧಿಕಾರಿಗಳಿಂದ ಮಾಹಿತಿನೂ ಪಡ್ಕೊಂಡ್ರು. ಅಧಿಕಾರಿಗಳು ಹೇಳಿದ್ಮೇಲೆ ಗೊತ್ತಾಗಿದ್ದೇನೆಂದ್ರೆ ಇದು ಕೊರೋನಾದಿಂದ ಬಂದಿರೋ ಸೋಂಕಲ್ಲ, ಕೋವಿಡ್ ಸೋಂಕಿನ ತಮ್ಮನೂ ಅಲ್ಲ, ಕೋವಿಡ್ನಷ್ಟು ಆತಂಕಕಾರಿನೂ ಅಲ್ಲ, ಇದು ಸಾಮಾನ್ಯ ವೈರಸ್ ಅಂತ.
ಒಂದು ಸ್ಪಷ್ಟವಾಗಿ ಹೇಳುವಂಥದ್ದು, ಇದೇನು ಹೊಸ ವೈರಸ್ ನಮ್ಮ ದೇಶದಲ್ಲಿ ಬಂದಿಲ್ಲ, ಮೊದಲಿಂದನೂ ಕೂಡ ಇದೆ. ಅದು ಹಾನಿಕಾರವಾದಂಥ ವೈರಸ್ ಅಂತ ಹೇಳೋಕ್ಕಾಗೋದಿಲ್ಲ. ಅದು ಅಥವಾ ಇದರಿಂದ ಒಂದು ಮರಣಾಂತಿಕ ವೈರಸ್ ಅಂತಲೂ ಕೂಡ ಹೇಳೋಕ್ಕಾಗೋದಿಲ್ಲ. ಇದೆಲ್ಲ ಭಾಳ ವರ್ಷಗಳಿಂದ ನಮ್ಮ ದೇಶದಲ್ಲಿ, ವಿಶ್ವದಲ್ಲಿ ಎಲ್ಲ ಕಡೆ ಇದೆ. ಪ್ರಥಮವಾಗಿ ಪತ್ತೆ ಹಚ್ಚಿದ್ದು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ನೆದರ್ಲೆಂಡ್ಸಲ್ಲಿ ಎಲ್ಲೋ ಒಂದು ಕಡೆ ಅದನ್ನು ಪ ಪ್ರಥಮವಾಗಿ ಪತ್ತೆ ಹಚ್ಚಿದ್ರು. ಸೊ ಇದರಿಂದ ದೊಡ್ಡ ಮಟ್ಟದಲ್ಲಿ ನಾವು ಸುಮ್ಮನೆ ಭಯ ಪಟ್ಟು ಭಯಪಟ್ಟು ಅಥವಾ ಇಲ್ಲಿ ಇದರಿಂದ ನಾವು ಆತಂಕಕ್ಕೆ ಒಳಗಾಗಿ ಏನೋ ಆಗ್ತಾಯಿದೆ, ನಾವೆಲ್ಲ ಭಾಳ ಎಲ್ಲ ಕಡೆ ಮಾಸ್ಕ್ ಹಾಕೊಂಡ್ಬಿಡ್ಬೇಕು, ಯಾರು ಓಡಾಡಬಾರ್ದು, ಏನು ಏನು ಹೇಳ್ತಾರೆ ಲಾಕ್ಡೌನ್ ಮಾಡಬೇಕು ಅಥವಾ ಬೇರೆ ಬೇರೆ ಅದೆಲ್ಲ ಏನೂ ಇಲ್ಲ. ದಯವಿಟ್ಟು ಸದ್ಯಕ್ಕಂತೂ ಅದು ಆ ಥರ ಯಾವುದು ಕೂಡ ಇಲ್ಲ. ಯಾರಿಗಾದ್ರೂ ಸಿಮ್ಟಮ್ಸ್ ಇದ್ದರೆ ನೀವು ಹುಷಾರಾಗಿರಿ ಮತ್ತು ನಿಮ್ಮ ಏನು ನಿಮ್ಮ ಕೈಗಳನ್ನೆಲ್ಲ ಸ್ವಚ್ಛವಾಗಿ ಇಟ್ಕೊಳ್ಳಿ, ಅವಾಗ ಅವಾಗ ವಾಶ್ ಮಾಡ್ಕೊಳ್ತಾ ಇರಿ ಮತ್ತು ಜಾಸ್ತಿ ಕ್ರೌಡೆಡ್ ಪ್ಲೇಸಲ್ಲಿ ಹೋಗಬಾರ್ದು ಅಂತ ಇವೆಲ್ಲ ಸಹಜವಾದಂಥ ಡೂಸ್ ಆ್ಯಂಡ್ ಡೋಂಟ್ಸ್ ಇರ್ತದೆ. ಬಟ್ ಪಬ್ಲಿಕ್ ದಯವಿಟ್ಟು ಯಾರು ಕೂಡ ಆತಂಕಕ್ಕೆ ಒಳಗಾಗಬೇಡಿ, ಆರಾಮಾಗಿರಿ, ನಿಮ್ಮ ಕೆಲಸ ಮಾಡ್ಕೊಂಡಿರಿ. ಈ ಎಚ್ ಎಮ್ ಪಿ ವಿ ಏನು ಡಿಟೆಕ್ಟ್ ಆಗಿದೆ, ಇದು ಹಳೆಯ ವೈರಸ್ಸು, ನಮ್ಮ ದೇಶದಲ್ಲಿ ಇರುವಂಥ ವೈರಸ್ಸು ಮತ್ತು ಇದರಿಂದ ಯಾವುದೇ ರೀತಿಯ ನಮ್ಮ ಒಂದು ಇದಕ್ಕೆ ಜೀವಕ್ಕೇನು ಅಪಾಯ ಇದೆ ಅಂತ ಹೇಳುವಂಥ ವೈರಸ್ ಅಲ್ಲ.
ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರೇ ಇಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ, ಆತಂಕ ಬೇಡ, ಆರಾಮಾಗಿರಿ ಅಂತ. ಹಾಗಿದ್ಮೇಲೆ ಎಚ್ ಎಂ ಪಿ ಸೋಂಕಿಗೆ ತುತ್ತಾಗಿರುವ ಎರಡು ಮಕ್ಕಳು ಹೇಗಿವೆ, ಮಕ್ಕಳ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನೋ ಪ್ರಶ್ನೆಗಳು ಹುಟ್ಕೊಳ್ತು. ಆದ್ರೆ ನಿಮ್ಗೆ ಗೊತ್ತಿರಲಿ, ಎರಡು ಪುಟ್ಟ ಕಂದಮ್ಮಗಳು ಕ್ಷೇಮವಾಗಿವೆ. ಬೆಂಗಳೂರಿನ ಹೆಬ್ಬಾಳದ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಎರಡು ಮಕ್ಕಳು ಅಡ್ಮಿಟ್ ಆಗಿದ್ವು. ಡಿಸೆಂಬರ್ನಲ್ಲೇ ಮೂರು ತಿಂಗಳ ಮಗು ಡಿಸ್ಚಾರ್ಜ್ ಆಗಿದೆ. ಎಂಟು ತಿಂಗಳ ಮಗು ಎಚ್ ಎಂ ಪಿ ಸೋಂಕಿನಿಂದ ಬಹುತೇಕ ಗುಣಮುಖವಾಗಿದ್ದು ನಾಳೆಯೇ ಡಿಸ್ಚಾರ್ಜ್ ಆಗ್ತಿದೆ.
ಈ ಒಂದು H M P V virus ಇಬ್ಬರಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಇಬ್ಬರಲ್ಲಿ ಅದು ಪತ್ತೆಯಾಗಿರುವಂಥದ್ದು. ಅದು ಸ್ವಲ್ಪ ಸಾರ್ವಜನಿಕರಲ್ಲಿ ಸ್ವಲ್ಪ ಗಾಬರಿ ಕೂಡ ಆಗಿರುವಂಥದ್ದು, ಭಯ ಕೂಡ ಕೆಲವು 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 ಕಡೆ ಆಗಿರ್ತಕ್ಕಂಥದ್ದು ಇವಾಗ ಕಾಣ್ತಾ ಇದೆ. ಈಗ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲೂ ಕೂಡ ಯಾರು ಇಬ್ಬರು ಮಕ್ಕಳು, ಒಂದು ಮೂರು ತಿಂಗಳು ಒಂದು ಎಂಟು ತಿಂಗಳು ಮಕ್ಕಳಿಗೆ ಬಂದಿರುವಂಥದ್ದು, ಅವರು ಕೂಡ ಒಂದು ಮಗು ಬಂದು ಡಿಸ್ಚಾರ್ಜ್ ಕೂಡ ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು. ಆಮೇಲೆ ಇನ್ನೊಂದು ಮಗು ಎಂಟು ವರ್ಷ ಎಂಟು ತಿಂಗಳ ಮಗು ಬಹುಶಃ ಅದು ಇವತ್ತು ನಾಳೆ ನಾಳೆನೇ ಡಿಸ್ಚಾರ್ಜ್ ಆಗ್ಬೋದು. ಎಲ್ಲ ನಾರ್ಮಲ್ ಆಗಿದ್ದಾರೆ.
ಸೊ ಎಚ್ ಎಂ ಪಿ ವೈರಸ್ ಬಗ್ಗೆ ಆತಂಕ ಬೇಡ, ಭಯ ಬೇಡ, ಕೋವಿಡ್ಗೂ ಈ ಸೋಂಕಿಗೂ ಸಂಬಂಧನೇ ಇಲ್ಲ ಅಂತ ಸರ್ಕಾರ ಹೇಳಿದೆ. ಆರೋಗ್ಯ ಇಲಾಖೆ ಸ್ಪಷ್ಟನೆ ಕೊಟ್ಟಿದೆ. ಕೇಂದ್ರ ಸರ್ಕಾರನೂ ಎಚ್ ಎಂ ಪಿ ಸೋಂಕಿನ ಬಗ್ಗೆ ನಿಗಾ ವಹಿಸಿದೆ. ಹಾಗಂತ ಎಚ್ ಎಂ ಪಿ ಸೋಂಕನ್ನ ನಿರ್ಲಕ್ಷ್ಯ ಮಾಡಬೇಡಿ. ಯಾಕಂದ್ರೆ ಕೋವಿಡ್ ಸೋಂಕು ಶುರುವಾದ ಆರಂಭದಲ್ಲಿ ಜನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಸಾಕಷ್ಟು ಸಾವು ನೋವುಗಳಾಗಿತ್ತು. ಹಾಗಾಗಿ ಎಚ್ ಎಂ ಪಿ ಸೋಂಕಿನ ಬಗ್ಗೆ ಎಚ್ಚರ ವಹಿಸಬೇಕು. ಮುಂಜಾಗೃತಾ ಕ್ರಮಗಳನ್ನ ನಾವು, ನೀವು ಎಲ್ಲರೂ ಅನುಸರಿಸಬೇಕು. ಯಾಕಂದ್ರೆ ಕೋವಿಡ್ ರೀತಿ ಎಚ್ ಎಂ ಪಿ ವೈರಸ್ ಪ್ರಾಣಕ್ಕೆ ಆಪತ್ತು ತರಲ್ಲ. ಆದ್ರೆ ಎಚ್ ಎಂ ಪಿ ವಿ pneumonia, ಟೈಫಾಯ್ಡ್ಗಿಂತ ಶಕ್ತಿಶಾಲಿ ಅನ್ನೋದು ನೆನಪಿರಲಿ. ಜ್ವರ, ನೆಗಡಿ, ಮೂಗು ಕಟ್ಟುವಿಕೆ, ಕೆಮ್ಮು ಈ ಸೋಂಕಿನ ಪ್ರಮುಖ ಲಕ್ಷಣ. ಕೆಲವರಿಗೆ ವಾರವಾದ್ರೂ ಕಮ್ಮಿ ಆಗಲ್ಲ, ಇನ್ನು ಕೆಲವರಿಗೆ ಹತ್ತು ದಿನ, ತಿಂಗಳಾದ್ರೂ ರೋಗ ವಾಸಿಯಾಗಲ್ಲ. ಒಬ್ಬರಿಂದ ಒಬ್ಬರಿಗೆ ಹರಡುವ ವೈರಸ್ ಇದಾಗಿದ್ದು ಮಕ್ಕಳು, ವೃದ್ಧರನ್ನ ಬೇಗ ಆವರಿಸಿಕೊಳ್ಳುತ್ತೆ. ಶುಗರ್, ಬಿಪಿ, ಹೃದಯ ಸಮಸ್ಯೆ ಇದ್ರೆ ಬೇಗ ಹರಡುತ್ತೆ. ಹಾಗಿದ್ರೆ ಎಚ್ ಎಂ ಪಿ ವೈರಸ್ ಬಗ್ಗೆ ಮುನ್ನೆಚ್ಚರಿಕೆಗಳೇನಂತ ನೋಡೋದಾದ್ರೆ, ಸ್ಯಾನಿಟೈಸರ್ ಬಳಸಿ, ಶುಚಿತ್ವವನ್ನ ಕಾಪಾಡಿಕೊಳ್ಳಿ, ಜ್ವರ, ಕೆಮ್ಮು, ನೆಗಡಿ ಇದ್ರೆ ಜನರ ಮಧ್ಯೆ ಸೇರಬೇಡಿ, ದೂರವಿರಿ. ಒಬ್ಬರ ಟವೆಲ್, ಕರ್ಚಿಫನ್ನ ಇನ್ನೊಬ್ರು ಬಳಸಬೇಡಿ. ಕೈಗಳನ್ನ ಸ್ಯಾನಿಟೈಸ್ ಮಾಡಿ ಸೋಪಿನಿಂದ ತೊಳೆಯಿರಿ. ಅನಾರೋಗ್ಯವಿದ್ರೆ ಸಾರ್ವಜನಿಕ ಸ್ಥಳಗಳಿಗೆ ಹೋಗಬೇಡಿ. ಬಿಸಿ ನೀರು ಕುಡಿಯಿರಿ, ಕಷಾಯ ಸೇವಿಸಿ, ಬಿಸಿಯೂಟವನ್ನೇ ಹೆಚ್ಚು ತಿನ್ನಿ. Ice cream, cool drinks, junk ಫುಡ್ಗಳಿಂದ ಸಾಧ್ಯವಾದಷ್ಟು ದೂರವಿರಿ. ರೋಗ ಲಕ್ಷಣಗಳಿದ್ರೆ ಮುಖ್ಯವಾಗಿ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆ ಪಡೆಯಿರಿ. ಎಚ್ ಎಂ ಪಿವಿಗೆ ಆಂಟಿಬಯೋಟಿಕ್ ಔಷಧಿ ಕೆಲಸ ಮಾಡುತ್ತೆ, ಹಾಗಾಗಿ ಭಯ ಪಡಬೇಡಿ. ಎಚ್ ಎಂ ಪಿ ವೈರಸ್ ಚೀನಾದಲ್ಲಿ ಆತಂಕ ಹೆಚ್ಚಿಸಿದೆ. ಆಸ್ಪತ್ರೆಗಳೆಲ್ಲ ಭರ್ತಿಯಾಗಿದೆ ಅಂತಾನೆ ಸುದ್ದಿಗಳಾಗ್ತಿವೆ. ಆದ್ರೆ ಯಾವುದೇ ಆತಂಕ ಬೇಡ, ಯಾಕಂದ್ರೆ ಚೀನಾದಲ್ಲಿರುವ ಕನ್ನಡಿಗರೇ ಚೀನಾದಲ್ಲಿ ಈಗ ಆರೋಗ್ಯ ಸ್ಥಿತಿ ಹೇಗಿದೆ ಅಂತ ವಿವರವಾಗಿ ಮಾಹಿತಿನೂ ಕೊಟ್ಟಿದ್ದಾರೆ.
ಚೈನಾದಿಂದ ಡಾಲಿಯನ್ ಸಿಟಿ ಇದು, ನಾರ್ತ್ ಚೈನಾ. ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇತ್ತೀಚೆಗೆ ಒಂದು ವಾರದ ಈ ಕಡೆ ಆ, ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಹೆಣ ಇಟ್ಕೊಳಕ್ ಜಾಗ ಇಲ್ಲಂತೆ. ಆ, ಅದೇನ್ ಸಿಕ್ಕಾಪಟ್ಟೆ ರೂಮರ್ಸ್. ಇಲ್ಲಿ ನೋಡ್ರಿ, ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು, ಏನೇನು ಸಮಸ್ಯೆಗಳು ಇಲ್ಲ, ಇಲ್ಲ ಅಂತದೇನು ನಡೀತಾ ಇಲ್ಲ. ಲೈಫ್ ನಾರ್ಮಲ್ ಆಗಿದೆ ನೋಡ್ರಿ. ಇದೆಲ್ಲ ಶಾಪಿಂಗ್ ಮಾಲು, ಎಲ್ಲ ಕಡೆನೂ ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ. ನಾನಿಲ್ಲಿ ಎರಡ್ ಸಾವಿರದ ಎಂಟರಿಂದಾನು ಇರೋ ಚೈನಾದಲ್ಲಿ. ಅಂಥದ್ದೇನಾದ್ರು ಪರಿಸ್ಥಿತಿ ಇದ್ರೆ ನಮ್ಗೆ ಗೊತ್ತಾಗುತ್ತಿಲ್ಲ. ದಯವಿಟ್ಟು ಹೆದರಂತ ಅವಶ್ಯಕತೆ ಇಲ್ಲ, ಏನೂ ಆಗಿಲ್ಲ. ಅಲ್ಲಿ ಸ- ಚೆನ್ನಾಗಿದ್ದವರೆಲ್ಲ ಮಾಸ್ಕ್ ಹಾಕೊಳಕ್ ಶುರು ಮಾಡಿದಾರಂತ ಕೇಳಿದೀನಿ ಊರಲ್ಲೆಲ್ಲ. ಹೆದರಿ ಅಂಥದ್ದೇನು ಇಲ್ಲ. ಆಮೇಲೆ ನೀವು ಹೆದರ್ಬೇಡಿ, ಏನೂ ಆಗಿಲ್ಲ ನೋಡ್ರಿ. ನಾನು ಮಾಸ್ಕ್ ಹಾಕೊಂಡಿಲ್ಲ, ನಾರ್ಮಲ್ ಜೀವನ ಎಲ್ಲ, ಹುಡುಗರ ಮಕ್ಕಳ ಜೊತೆಗೆ ಎಲ್ಲ ಆರಾಮಾಗಿ ಚೆನ್ನಾಗಿದ್ದಾರೆ ನೋಡ್ರಿ.
ಚೀನಾದಲ್ಲಿ ಕೋವಿಡ್ ಉಲ್ಬಣ ಆದಾಗ ವಿಶ್ವವೇ ಲಾಕ್ಡೌನ್ ಆಗಿದ್ದು ನಿಜ. ಆದ್ರೆ ಒಂದೇ ಒಂದು ಲಾಕ್ಡೌನ್ನಿಂದ ಇಡೀ ವಿಶ್ವದ ಆರ್ಥಿಕತೆ ಯಾವ ಮಟ್ಟಕ್ಕೆ ಕುಸಿದು ಹೋಗಿತ್ತು ಎಲ್ಲರಿಗೂ ಗೊತ್ತಿದೆ. ಜಗತ್ತಿನಲ್ಲಿ ಬಯೋವಾರ್ ಆಗ್ತಿದೆ ಅನ್ನೋದನ್ನ ತಳ್ಳಿ ಹಾಕೋದಿಲ್ಲ. ಹೊಸ ವೈರಸ್ಗಳನ್ನ ಶತ್ರು ರಾಷ್ಟ್ರಗಳ ಮೇಲೆ ಪ್ರಯೋಗ ಮಾಡಲ್ಲ ಅಂತಾನೂ ಹೇಳಲ್ಲ. ಬಟ್ ಮೊದಲಿನಂತೆ ಯಾವ ದೇಶಾನೂ ಕೈಕಟ್ಟಿ ಕೂತಿಲ್ಲ. ಎಲ್ಲಾ ದೇಶಗಳಲ್ಲೂ ಏನೇನಾಗ್ತಿದೆ ಅಂತ ಎಲ್ಲಾ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಜಗತ್ತೇ ಗಮನಿಸ್ತಿದೆ. ಭಾರತೀಯ ಆರೋಗ್ಯ ಸಚಿವಾಲಯ, ವಿಶ್ವ ಆರೋಗ್ಯ ಸಂಸ್ಥೆಯೂ ಹದ್ದಿನ ಕಣ್ಣಿಟ್ಟಿದೆ. ಹಾಗಾಗಿ ಹೇಳ್ತಿದ್ದೀವಿ, ಭಯ ಬೇಡ, ಧೈರ್ಯವಾಗಿರಿ. ಬಟ್ ರೋಗ ಲಕ್ಷಣಗಳಿದ್ರೆ ಮುನ್ನೆಚ್ಚರಿಕೆ ವಹಿಸದೇ ಇರಬೇಡಿ. Bureau report, news eighteen.
ಹೀಗೆ ಎಚ್ ಎಂ ಪಿ ವಿ ಬಗ್ಗೆ ಬಹಳ ಮುಖ್ಯವಾಗಿ ಇದರ ಬಗ್ಗೆ ಜಾಗೃತರಾಗಿರಬೇಕು, ತಿಳ್ಕೊಳ್ಬೇಕು, ಏನಾಗಿದೆ ಏನಾಗ್ತಿದೆ ಮತ್ತು ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ. ವಿಶೇಷವಾಗಿ ಯಾರಿಗೆ ಯಾವುದೇ ರೀತಿಯಾದಂತಹ ಜ್ವರದ ಲಕ್ಷಣಗಳಿದ್ದಂಥ ಸಂದರ್ಭದಲ್ಲಿ ಅಗತ್ಯವಾಗಿ ವೈದ್ಯರನ್ನ ಸಂಪರ್ಕಿಸುವಂಥ ಒಳ್ಳೆಯದು. ಅದರಲ್ಲೂ ಕೂಡ ವಿಶೇಷವಾಗಿ ಮಕ್ಕಳಲ್ಲಿ ಈ ಬಾರಿ ಹೆಚ್ಚು ರಿಪೋರ್ಟ್ ಆಗ್ತಾ ಇರೋ ಕಾರಣಕ್ಕೆ ಮಕ್ಕಳಲ್ಲಿ ಉಸಿರಾಟದ ತೊಂದರೆ ಇರುವಂತಹ ಮಕ್ಕಳ ವಿಚಾರದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕು ಅನ್ನೋಂಥದ್ದನ್ನು ಸರ್ಕಾರದ ಇಲಾಖೆಗಳು ಕೂಡ ಹೇಳ್ತಾ ಇರುವಂಥ, ಆರೋಗ್ಯ ಇಲಾಖೆ ಕೂಡ ಹೇಳ್ತಾ ಇರುವಂಥದ್ದು. ಹೀಗಾಗಿ ಮಕ್ಕಳ ವಿಚಾರದಲ್ಲೂ ಕೂಡ ಸ್ವಲ್ಪ ನಿಗಾ ಇಟ್ಕೊಳ್ಳುವಂಥದ್ದು ಬಹಳ ಒಳ್ಳೆಯದು ಅನ್ನುವಂಥದ್ದಷ್ಟೇ ಇಲ್ಲಿರುವಂಥ ವಿಚಾರ. ಹಾಗಾಗಿ ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ. darshan, ಪವಿತ್ರ ಗೌಡ ಇವರೆಲ್ಲರ ವಿರುದ್ಧವೂ ಕೂಡ ಇರುವಂತಹದ್ದು ಪ್ರಕರಣ ರೇಣುಕಾ ಸ್ವಾಮಿ ಹತ್ಯೆಯ ಆರೋಪಗಳು. ರೇಣುಕಾ ಸ್ವಾಮಿಯನ್ನ ಕಿಡ್ನ್ಯಾಪ್ ಮಾಡಿ ಹತ್ಯೆ ಮಾಡಿರುವಂತಹ ಆರೋಪಿಗಳಾಗಿರುವಂತಹ ಆ ಆರೋಪವನ್ನು ಎದುರಿಸ್ತಾ ಇರುವಂತಹ ಹದಿನೇಳಕ್ಕೆ ಹದಿನೇಳು ಮಂದಿಗೂ ಕೂಡ ಕೋರ್ಟ್ಗಳಲ್ಲಿ ಜಾಮೀನು ಸಿಕ್ಕಿದೆ. ಅದರಲ್ಲಿ ಏಳು ಮಂದಿಗೆ ಹೈಕೋರ್ಟ್ ಜಾಮೀನನ್ನು ಕೊಟ್ಟಿತ್ತು. ಯಾವ ಏಳು ಮಂದಿಗೆ ಹೈಕೋರ್ಟ್ ಜಾಮೀನು ಕೊಟ್ಟಿತ್ತು ಆ ಏಳು ಮಂದಿಯ ವಿರುದ್ಧದ ಅವರ ಅವ್ರಿಗೆ ಮಂಜೂರಾಗಿರುವಂತಹ ಜಾಮೀನಿನ ವಿರುದ್ಧ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿದ್ದಾರೆ ಪೊಲೀಸರು, ಅಂದರೆ ರಾಜ್ಯ ಸರ್ಕಾರ. ಈಗ ಏನು ನಡೀತಾ ಇದೆ ಸುಪ್ರೀಂ ಕೋರ್ಟ್ನಲ್ಲಿ, ಏನು ನಡೆಯುತ್ತೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ದರ್ಶನ್ಗೆ ಸುಪ್ರೀಂ ಸಂಕಷ್ಟ ಯಾಕೆ ಶುರುವಾಗ್ತಿದೆ ಅಂತಂದರೆ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮೇಲ್ಮನವಿ ಈಗ ಸಲ್ಲಿಕೆಯಾಗಿದೆ. ಇದು ಬೇಲ್ ಕ್ಯಾನ್ಸಲ್ಗೆ ಸಂಬಂಧಪಟ್ಟಂತೆ ಜಾಮೀನನ್ನು ಕೊಟ್ಟಿರುವಂತಹ ಜಾಮೀನನ್ನು ವಜಾ ಮಾಡುವಂತೆ ನಟ darshan ಜಾಮೀನು ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಬಹಳಷ್ಟು ಚರ್ಚೆಗಳು ನಡೆದಿದ್ದಾವೆ ಪೊಲೀಸ್ ಇಲಾಖೆಯ ಮಟ್ಟದಲ್ಲಿ, ನಂತರ ಗೃಹ ಇಲಾಖೆಯ ಮಟ್ಟದಲ್ಲಿ. ಗೃಹ ಇಲಾಖೆಯ ಒಪ್ಪಿಗೆಯನ್ನು ಪಡ್ಕೊಂಡು ಅಂತಿಮವಾಗಿ darshan ಹಾಗೂ ಪವಿತ್ರ ಗೌಡ ಮತ್ತು ಇತರೆ ಐದು ಜನ, ಒಟ್ಟು ಏಳು ಜನ, ನಟ darshan ಸೇರಿದಂತೆ ಏಳು ಆರೋಪಿಗಳ ಜಾಮೀನನ್ನು ರದ್ದು ಮಾಡಬೇಕು ಅಂತೇಳಿ ಕೋರಿ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನು ಮಾಡಲಾಗಿದೆ. ಬಹಳ ಮುಖ್ಯವಾಗಿ ಇವರ ವಿರುದ್ಧ ಇರತಕ್ಕಂತಹ ಆರೋಪಗಳನ್ನು ಕೂಡ ಪಟ್ಟಿ ಮಾಡಿಕೊಂಡಿದ್ದಾರೆ. ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ರಾಜ್ಯ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಈ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನ ವಕೀಲ ಅನಿಲ್ ಸಿ ನಿಶಾನಿ ಅವರಿಂದ ಅರ್ಜಿ ಸಲ್ಲಿಕೆಯಾಗಿದೆ. ಅಲ್ಲಿ ಸರ್ಕಾರದ ಪರವಾಗಿ, ಅಂದರೆ ಪೊಲೀಸರ ಪರವಾಗಿ, ಅಭಿಯೋಜನೆಯ ಪರವಾಗಿ ಅವರು ವಾದವನ್ನು ಮಂಡಿಸ್ತಾರೆ. ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೈಕೋರ್ಟ್ ಆರೋಪಿಗಳಿಗೆ ಜಾಮೀನನ್ನು ಕೊಟ್ಟಿತ್ತು. ಈಗ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಇದು ಸದ್ಯದಲ್ಲಿ ವಿಚಾರಣೆಗೆ ಬರುವಂಥದ್ದು ಕೂಡ ಇದೆ. ಯಾಕಂದರೆ ಈ ಜಾಮೀನನ್ನು ವಜಾಗೊಳಿಸಬೇಕು ಅಂತ ಹೇಳಿ ಅದನ್ನು ಸುಪ್ರೀಂ ಕೋರ್ಟಲ್ಲಿ ಈಗ ಏಳು ಮಂದಿಗೆ ಸಂಕಷ್ಟ ಎದುರಾಗಿರುವಂಥದ್ದು. ಯಾರು ಆ ಏಳು ಮಂದಿ ಅಂತ ಹೇಳಿದ್ರೆ, ಎ ಟು darshan, ಚಲನಚಿತ್ರ ನಟ darshan ಈಗ ಸದ್ಯಕ್ಕೆ ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ. ಮೈಸೂರಿನಲ್ಲಿ ತನ್ನ ಫಾರ್ಮ್ ಹೌಸ್ನಲ್ಲಿ ಅವರು ವಿಶ್ರಾಂತಿನ ಪಡ್ಕೊಳ್ತಾ ಇದ್ದಾರೆ. ಅಲ್ಲಿನೇ ಅವರಿಗೆ ಚಿಕಿತ್ಸೆಗಳು ಕೂಡ ಆಗ್ತಾ ಇದ್ದಾವೆ, ಫಿಸಿಯೋಥೆರಪಿ ಮಾಡ್ಕೊಳ್ತಿದ್ದಾರೆ. ಎ ಒನ್ ಪವಿತ್ರ ಗೌಡ, ದರ್ಶನ್ನ ಸ್ನೇಹಿತೆ ಸುಬ್ಬಾ ಸುಬ್ಬಿ ಇಬ್ಬರ ವಿರುದ್ಧದ ಬೇಲುಗಳನ್ನು ಕೂಡ ಇವರ ಇವರಿಬ್ಬರ ವಿರುದ್ಧವೂ ಕೂಡ ಈಗ ಮೇಲ್ಮನವಿ ಹೋಗಲಾಗಿದೆ. ಇವರಿಬ್ಬರಿಗೂ ಮಂಜೂರಾಗಿರ್ತಕ್ಕಂತಹ ಜಾಮೀನನ್ನು ರದ್ದುಗೊಳಿಸಬೇಕು ಅಂತ ಕೇಳಲಾಗಿದೆ. ಎ ಟ್ವೆಲ್ ಲಕ್ಷ್ಮಣ್, ದರ್ಶನ್ನ ಕಾರು ಚಾಲಕನಾಗಿದ್ದಂತಹ ಲಕ್ಷ್ಮಣ್, ಈತ ಕೂಡ ಜಾಮೀನನ್ನು ಪಡ್ಕೊಂಡಿದ್ದ. ಆದರೆ ಈತನ ಜಾಮೀನು ಕೂಡ ರದ್ದುಗೊಳಿಸಬೇಕು ಅಂತೇಳಿ ಮೇಲ್ಮನವಿ. ಎ ಫೋರ್ಟೀನ್ ಪ್ರದೂಷ್, darshan ಸ್ನೇಹಿತ, ಈತರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಕೊಲೆ ಆದ ನಂತರ ಆ ಒಂದು ಸಾಕ್ಷ್ಯನಾಶದ ಪ್ರಯತ್ನದಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸಿದವನು ಪ್ರದೂಷ್ ಅನ್ನುವಂಥ ಆರೋಪ ಈ ಪ್ರಕರಣದಲ್ಲಿತ್ತು. ಅವನಿಗೂ ಕೂಡ ಹೈಕೋರ್ಟ್ ಬೇಲ್ ಕೊಟ್ಟಿತ್ತು, ಅದನ್ನು ರದ್ದುಗೊಳಿಸಬೇಕು ಅಂತ ಕೇಳಿದ್ದಾರೆ. ಇನ್ನು ನಾಗರಾಜು, ದರ್ಶನ್ನ ಮ್ಯಾನೇಜರ್ ಆಗಿದ್ದಂತಹ ವ್ಯಕ್ತಿ, ಎಲ್ಲವನ್ನೂ ಕೂಡ ಮ್ಯಾನೇಜ್ ಮಾಡುವಂತಹ ಕೆಲಸವನ್ನು ಮಾಡಿದ್ದಾನೆ ಈ ಕೊಲೆ ಪ್ರಕರಣದಲ್ಲಿ ಅನ್ನುವಂಥದ್ದು ಕೂಡ ನಾಗರಾಜು ವಿರುದ್ಧ ಇರುವಂತಹ ಆರೋಪ. ಹೀಗಾಗಿ ಎ ಲೆವೆನ್ ನಾಗರಾಜು ವಿರುದ್ಧ ಆತನ ಆತನಿಗೆ ಕೊಟ್ಟಿರುವಂಥ ಜಾಮೀನನ್ನು ಕೂಡ ರದ್ದುಗೊಳಿಸಬೇಕು ಅಂತ ಕೇಳಲಾಗಿದೆ. ಎ ಸೆವೆನ್ ಅನುಕುಮಾರ್ ಕಿಡ್ನಾಪ್ ಮಾಡಿದಂತಹ ಆರೋಪಿ, ಅಂದರೆ ಚಿತ್ರದುರ್ಗದಿಂದ ಈತನನ್ನು ಕರ್ಕೊಂಡು ಬರ್ತಕ್ಕಂಥ ಕಾರು, ಆ ಕಾರ್ನಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿಗಳು, ಅದರಲ್ಲಿ ಅನುಕುಮಾರ್ ಬಹಳ ಮುಖ್ಯವಾಗಿರುವಂಥ ವ್ಯಕ್ತಿ, ಆತನ ಕಿಡ್ನಾಪ್ಗೆ ಸಹಕರಿಸಿದಂಥವನು. ಹಾಗೂ ಎ ಸಿಕ್ಸ್ ಆಗಿರುವಂತಹ ಜಗದೀಶ್, ಕಿಡ್ನಾಪ್ ತಂಡದ ಸದಸ್ಯ ಜಗದೀಶ್ ಮತ್ತು ಅನುಕುಮಾರ್ ಇವರಿಬ್ಬರು ಕೂಡ ಕಿಡ್ನಾಪ್ ಮಾಡುವಂಥರ ಸದಸ್ಯ. ನೋಡಿ, ಇವರಿಗೆ ಇಬ್ಬರಿಗೆ ಬೇಲ್ ಸಿಕ್ಕಾಗ, ಹೈಕೋರ್ಟ್ನಿಂದ ಬೇಲ್ ಸಿಕ್ಕಾಗ ಇವ್ರಿಗೆ ಶ್ಯೂರಿಟಿ ಸಿಗೋದಕ್ಕೂ ಕೂಡ ಒದ್ದಾಡಬೇಕಾಯಿತು, ಎರಡು ದಿವಸ ವೇಟ್ ಮಾಡಬೇಕಾಯಿತು. ಬೇಲಲ್ಲಿ ಉಳಿದವರೆಲ್ಲ ಹೊರಗಡೆ ಬಂದರೆ ಇವರುಗಳು ಜೈಲಲ್ಲೇ ಕಾಲ ಕಳಿಬೇಕಂತ ಪರಿಸ್ಥಿತಿ ಇತ್ತು. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ಪ್ರಕರಣವನ್ನು ಹೇಗೆ ಎದುರಿಸ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು. ಈಗ ಈ ಏಳು ಜನಕ್ಕೆ ಆಗಿದೆ ಅಂತ ಹೇಳಿದ ತಕ್ಷಣವೇ ಉಳಿದವರ ಕತೆ ಏನು ಅನ್ನೋಂಥ ಪ್ರಶ್ನೆ ಬಂದೇ ಬರುತ್ತೆ. ಅದರಲ್ಲಿ ಒಂದು ನಾಲ್ಕು ಜನರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರನೇ ಆಲ್ರೆಡಿ ಕೋರ್ಟ್ನಲ್ಲಿ, ಲೋವರ್ ಕೋರ್ಟಲ್ಲಿ ಅವರಿಗೆ ಬೇಲ್ ಆಗಿತ್ತು. ಉಳಿದವರಿಗೆ ಬೇಲ್ ಆಗಿರುವಂಥದ್ದು ಹೈಕೋರ್ಟ್ನಿಂದ ಬೇಲಾದ ನಂತರ. ಹೀಗಾಗಿ ಅವರ ವಿಚಾರದಲ್ಲೂ ಕೂಡ ಯಾವ ರೀತಿಯಾಗಿ ಪೊಲೀಸರು ಕ್ರಮವನ್ನು ಕೈಗೊಳ್ತಾರೆ ಅನ್ನುವಂಥದ್ದು ಇದ್ದೇ ಇದೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಒಟ್ಟು ಹದಿನೇಳು ಮಂದಿ ಆರೋಪಿಗಳಿದ್ದಾರೆ. ಈ ಏಳು ಜನರಿಗೆ ಈಗ ಸಂಕಷ್ಟ ಆಗಿದ್ದು ಯಾಕೆ ಅನ್ನೋದನ್ನು ನೋಡ್ತಾ ಹೋದಾಗ ಈಗಾಗಲೇ ಎಲ್ಲ ಆರೋಪಿಗಳಿಗೂ ಕೂಡ ಕೋರ್ಟ್ನಿಂದ ಬೇಲ್ ಸಿಕ್ಕಿದೆ. ಏಳು ಜನರಿಗೆ ಸಾಕ್ಷ್ಯಾಧಾರಗಳ ಮೇಲೆ ಏಳು ಜನರ ಜಾಮೀನು ರದ್ದತಿಗೆ ಈಗ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಇದಕ್ಕೆ ಬಹಳ ಮುಖ್ಯ ಕಾರಣ ಅಂತ ಹೇಳಿದ್ರೆ ಇವರಿಗೆ ಹೈಕೋರ್ಟ್ನಿಂದ ಬೇಲ್ ಸಿಕ್ಕಿರೋದ್ರಿಂದಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಲೋವರ್ ಕೋರ್ಟ್ನಲ್ಲಿ ಬೇಲ್ ಕ್ಯಾನ್ಸಲ್ ಆಗಿರುವಂಥ ವಿಚಾರಗಳು, ಬೇಲ್ ಏನು ಸಿಕ್ಕಿರುತ್ತಲ್ಲ, ಜಾಮೀನು ಮಂಜೂರಾಗಿರುತ್ತಲ್ಲ, ಅಂಥದ್ದು ಹೈಕೋರ್ಟ್ನಲ್ಲಿ ಪ್ರಶ್ನಿಸುವಂಥ ಅವಕಾಶ ಇದ್ದೇ ಇರುತ್ತೆ. ಆದರೆ ಈಗ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಬೇಲ್ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದರೆ ಸುಪ್ರೀಂ ಕೋರ್ಟ್ ಒಂದು ವೇಳೆ ಇವರ ಜಾಮೀನನ್ನು ರದ್ದುಗೊಳಿಸಿದರೆ ಆಗ ಉಳಿದವರ ವಿಚಾರದಲ್ಲೂ ಕೂಡ ಹೈಕೋರ್ಟ್ನಲ್ಲಿ ಪ್ರಶ್ನಿಸುವಂಥ ಅವಕಾಶ ಇದ್ದೇ ಇರುತ್ತೆ. ಈ ಏಳು ಮಂದಿ ಆರೋಪಿಗಳ ಮೇಲೆ ಖಾಕಿ ಬಳಿ ಪ್ರಬಲವಾದಂತಹ ಸಾಕ್ಷಿಗಳು ಕೂಡ ಇದ್ದಾವೆ. ಈ ಏಳು ಮಂದಿ ಯಾವ್ಯಾವ ಸ್ವರೂಪದಲ್ಲಿ ಪಾತ್ರಧಾರಿಗಳು ಅಂತ ಹೇಳುವಂಥದ್ದು. ಆದರೆ ಇದರಲ್ಲಿ ಇನ್ನೂ ಒಬ್ಬ ಆರೋಪಿ ಇದ್ದಾರೆ, ಆತನಿಗೆ ಹೈಕೋರ್ಟ್ನ ಜಾಮೀನು ಸಿಕ್ಕ ನಂತರ ಯಾರಿಗೆ ಜಾಮೀನು ಸಿಕ್ಕಿದೆಯಲ್ಲ ಅವರ ವಿಚಾರಗಳಲ್ಲಿ ಬಹುಶಃ ಪೊಲೀಸರು ಮುಂದಿನ ಹಂತಗಳಲ್ಲಿ ಯೋಚನೆಯನ್ನು ಮಾಡೇ ಮಾಡ್ತಾರೆ. ಕೊಲೆ ಕೇಸ್ನಲ್ಲಿ ಈ ಏಳು ಮಂದಿಗೆ ನೇರವಾದಂತಹ ಸಂಪರ್ಕ ಇದೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾದಂತಹ ಒಂದು ಅಂಶ ಪೊಲೀಸರು ಮುಂದಿಡ್ತಾ ಇರುವಂಥದ್ದು. ಈಗ darshan ಮುಂದಿರುವಂತಹ ಆಯ್ಕೆಗಳು ಏನೇನು ಅನ್ನುವಂತಹ ವಿಚಾರಗಳಿಗೆ ಬಂದಾಗ ಆರೋಗ್ಯ ಕಾರಣಕ್ಕೆ ಬೇಲ್ ಪಡೆದಿದ್ದರು ಅನ್ನುವಂಥದ್ದು ಪೊಲೀಸರ ಆರೋಪ. ಇವರಿಗೆ ಬೇಲ್ ಸಿಕ್ಕಿರುವಂಥದ್ದು ಅಂದರೆ ಬಳ್ಳಾರಿ ಜೈಲಲ್ಲಿದ್ದಂತಹ ಸಂದರ್ಭದಲ್ಲಿ ದರ್ಶನ್ಗೆ ಬೇಲ್ ಸಿಕ್ಕಿರುವಂಥದ್ದು ಮಧ್ಯಂತರ ಜಾಮೀನು, ಹೈಕೋರ್ಟ್ನಿಂದ ಸಿಕ್ಕಿರುವಂಥದ್ದು ಮಧ್ಯಂತರ ಜಾಮೀನು ಮೊದಲ ಹಂತದಲ್ಲಿ. ಆಗ ಬಹಳ ಮುಖ್ಯವಾದಂತಹ ಕೊಟ್ಟಂತಹ ಕಾರಣ ಅಂತ ಹೇಳಿದ್ರೆ ಈಗ ಅವ್ರಿಗೆ ಆಪರೇಷನ್ ಮಾಡಿಸ್ಲೇಬೇಕು, ಸರ್ಜರಿ ಆಗದೇ ಹೋದರೆ ಒಂದು ಕಾಲು ಕಾಲು ಆಲ್ರೆಡಿ ಅದು ಸರಿಯಾಗಿ ಅಲ್ಲಿ ರಕ್ತ ಪರಿಚಲನೆ ಆಗ್ತಾ ಇಲ್ಲ, ಅವ್ರಿಗೆ ನಾಳೆ ದಿನ ಪಾರ್ಶ್ವವಾಯು ಆದರೂ ಕೂಡ ಆಗಬಹುದು ಅನ್ನುವಂಥದ್ದು ಹೇಳಲಾಗಿತ್ತು. ಅದರ ಆಧಾರದ ಮೇಲೆ ಅವ್ರಿಗೆ ಮೆಡಿಕಲ್ ಎಮರ್ಜೆನ್ಸಿಯ ಕಾರಣಕ್ಕಾಗಿ ಮಧ್ಯಂತರ ಜಾಮೀನು ನಲವತ್ತೆರಡು ದಿವಸಗಳ ಕಾಲಕ್ಕೆ ಸಿಕ್ಕಿತ್ತು. ಇದರ ಮಧ್ಯೆ ನಲವತ್ತೆರಡು ದಿವಸ ಮುಗಿದ ನಂತರ ಅವರಿಗೆ ರೆಗ್ಯುಲರ್ ಬೇಲ್ ಕೂಡ ಆಗಿದೆ. ಆದರೆ ಬಹಳ ಮುಖ್ಯವಾಗಿರುವಂಥದ್ದು ಆರೋಗ್ಯ ವಿಚಾರ, ಇಲ್ಲಿ ಅನಾರೋಗ್ಯ ವಿಚಾರ. ಈಗ ಸುಪ್ರೀಂ ಕೋರ್ಟ್ಗೆ ಮೇಲವಿ ಹಿನ್ನೆಲೆಯಲ್ಲಿ ಸರ್ಜರಿಗೆ ಒಳಗಾಗುವಂಥದ್ದು ಅನಿವಾರ್ಯ ಇದ್ದೇ ಇದೆ. ಯಾಕೆಂದರೆ ಅಲ್ಲಿ ಮೇಲ್ಮನವಿ ಸಲ್ಲಿಸಿದ ನಂತರ ಏನಾಗುತ್ತೋ ಏನೋ ಅನ್ನೋಂಥ ಆತಂಕ ಇದ್ದೇ ಇದೆ. ಇದರ ನಡುವೆ ವೈದ್ಯರು ಕೂಡ ಹೇಳಿದ್ದಾರೆ, ಅವರಿಗೆ ಸಜೆಷನ್ ಕೊಟ್ಟಿದ್ದಾರೆ ಅಂತ ನೀವು ಸರ್ಜರಿ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತೇಳಿ. ಆಸ್ಪತ್ರೆಗೆ ದಾಖಲಾಗುವುದು ಚಿಕಿತ್ಸೆ ಅನಿವಾರ್ಯತೆ ಅಂತ ಸಾಬೀತುಪಡಿಸುವಂಥದ್ದು ಈಗ ಬಹಳ ಮುಖ್ಯವಾಗಿ darshan ಮುಂದಿರುವಂಥ ಆಯ್ಕೆ ಆಗುತ್ತೆ. ಒಂದು ವೇಳೆ ಅವರ ರೆಗ್ಯುಲರ್ ಬೇಲ್ ಏನಾದರೂ ಕ್ಯಾನ್ಸಲ್ ಆಯಿತು ಅಂದರೂ ಕೂಡ ಆಸ್ಪತ್ರೆಯಲ್ಲಿದ್ದ ಕಾರಣದಿಂದಾಗಿ ಅವ್ರಿಗೆ ಇಮಿಡಿಯೇಟ್ ಆಗಿ ಜೈಲು ಕಳ್ಸೋಕ್ಕಾಗಲ್ಲ ಅನ್ನುವಂಥ ಗ್ರೌಂಡ್ ಸಿಗ್ಬೋದು. ಹೆಲ್ತ್ ಗ್ರೌಂಡ್ ಅಲ್ಲದೆ ಬೇಲ್ ಸಿಗಬಹುದಾದ ಪ್ರಕರಣ ಅಂತೇಳಿ ಇದು ಅನ್ನುವಂತಹ ವಾದವನ್ನು ಕೂಡ ಮಾಡ್ಬೋದು. ಇದರಲ್ಲಿ ಬೇಲ್ ಕೊಡ್ಬೋದು, ಯಾಕಂದರೆ ಆಲ್ರೆಡಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಎಲ್ಲ ಹಂತದ ತನಿಖೆಗಳು ಮುಕ್ತಾಯ ಆಗಿದೆ, ತನಿಖೆ ಹಂತದಲ್ಲಿ ನಾವೆಲ್ಲ ಸಹಕಾರ ಕೊಟ್ಟಿದ್ವಿ, ಹೀಗಾಗಿ ಈ ಪ್ರಕರಣದಲ್ಲಿ ಬೇಲ್ ಕೊಡಬಹುದು. ನಾಳೆ ದಿನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಮಾ ಆಗಿ ತೀರ್ಪು ಬರೋ ತನಕ ನಮ್ಮ ಬೇಲಲ್ಲಿ ಇರ್ಬೋದು ಅಂತೇಳಿ ಕೊಡ್ಬೋದು. ನಮ್ಮ ಮೇಲಿನ ಆರೋಪಗಳಿಗೆ ಸಾಕ್ಷಿ ಇಲ್ಲ ಅಂತ ಸಾಬೀತು ಮಾಡುವಂತಹ ಹೊಣೆಗಾರಿಕೆ ಇದ್ದೇ ಇರುತ್ತೆ. ಅದನ್ನು ಸುಪ್ರೀಂ ಕೋರ್ಟ್ಗೂ ಕೂಡ ಬೇಲ್ನ ವಿಚಾರದಲ್ಲೂ ಕೂಡ ಹೊಣೆಗಾರಿಕೆಗಳು ಇರ್ತಾ ಇರ್ತವೆ, ಅದನ್ನು ಮಾಡಬೇಕಾಗಿದೆ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಏನಾಗಬಹುದು ಅನ್ನುವಂಥ ವಿಚಾರಕ್ಕೆ ಬಂದಾಗ ಬಹುತೇಕ ಪ್ರಕರಣಗಳಲ್ಲಿ ಸುಪ್ರೀಂ ಮಧ್ಯಪ್ರವೇಶ ಮಾಡುವಂಥದ್ದು ಕಡಿಮೆ ಇರುತ್ತೆ. ಅಂದರೆ ಬೇಲ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟೇ ಸುಪ್ರೀಂ ಆಗಿದೆ ಅಂದರೆ ಅದು ಫೈನಲ್ ಆಪ್ಷನ್ ಆಗಿರೋದ್ರಿಂದಾಗಿ ಸಾಮಾನ್ಯವಾಗಿ ಜಾಮೀನು ಅಲ್ಲಿ ಸಿಗುವಂತಹ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಹೈಕೋರ್ಟ್ನಲ್ಲಿ ಜಾಮೀನು ರಿಜೆಕ್ಟ್ ಆದರೂ ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿಂದ ಜಾಮೀನನ್ನು ಪಡ್ಕೊಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ನಮ್ಮ ದೇಶದಲ್ಲಿ ಸಿಗುತ್ತೆ. ಹಾಗಿದ್ದಲ್ಲಿ ಎಲ್ಲ ಪ್ರಕರಣಗಳಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಜಾಮೀನು ಕೊಟ್ಟೇ ಕೊಡುತ್ತೆ ಅಂತೇಳಿ ಅಲ್ಲ, ಹೈಕೋರ್ಟ್ ಆದೇಶವನ್ನೇ ಎತ್ತಿ ಹಿಡಿಯುವ ಸಾಧ್ಯತೆ ಇದ್ದೇ ಇರುತ್ತೆ. ಆ ಸಾಧ್ಯತೆ ಕಂಡು ಬರುತ್ತೆ. ಅಂದರೆ ಇಂತಹ ಪ್ರಕರಣಗಳಿಗೆ ಬಂದಾಗ ಸುಪ್ರೀಂ ಕೋರ್ಟ್ ಲಾಸ್ಟ್ ಆಪ್ಷನ್ ಆಗಿರೋದ್ರಿಂದ, ಈಗ ಉದಾಹರಣೆಗೆ ಪ್ರಜ್ವಲ್ ರೇವಣ್ಣ ಪ್ರಕರಣಗಳಲ್ಲಿ ಏನಾಯಿತು, ಹೈಕೋರ್ಟ್ನಲ್ಲೂ ಕೂಡ ರಿಜೆಕ್ಟ್ ಆಗಿತ್ತು, ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ರಿಜೆಕ್ಟ್ ಆಗಿತ್ತು. ಆದರೆ ಇಲ್ಲಿ ಹಾಗಿಲ್ಲ, ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿರುವುದರಿಂದಾಗಿ ಸುಪ್ರೀಂ ಕೋರ್ಟ್ ಈ ವಿಚಾರದಲ್ಲಿ ಹೈಕೋರ್ಟ್ ಆದೇಶದಲ್ಲಿ ತಪ್ಪಾಗಿದೆ ಅನ್ನುವಂಥದ್ದನ್ನು ಸಾಬೀತು ಮಾಡುವಂಥ ಕೆಲಸವನ್ನು ಇಲ್ಲಿ ಪ್ರಾಸಿಕ್ಯೂಷನ್ ಅವರು ಮಾಡಲೇಬೇಕಾಗುತ್ತೆ. ಅಂದರೆ ಬಹಳ ಮುಖ್ಯವಾಗಿ ಸರ್ಕಾರದ ಪರ ವಕೀಲರು ಈ ಒಂದು ಕೆಲಸವನ್ನು ಮಾಡಬೇಕು, ಅಭಿಯೋಜನೆಯ ಪರ ವಕೀಲರು ಈ ಕೆಲಸವನ್ನು ಮಾಡಬೇಕಾಗಿದೆ. ಪೊಲೀಸರ ಪರ ಪ್ರಬಲವಾದಂಥ ವಾದ ಮಂಡನೆ ಆದರೆ ಮಾತ್ರ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬಹುದು. ಅಂದರೆ ಹೈಕೋರ್ಟ್ ಈ ಪ್ರಕರಣದಲ್ಲಿ ಜಾಮೀನು ಮಂಜೂರು ಮಾಡುವಾಗ ಇಂತಹ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ, ಹೀಗಾಗಿ ಅವರಿಗೆ ಜಾಮೀನು ಕೊಟ್ಟಿರುವಂಥದ್ದು ಸರಿ ಸಮರ್ಪಕವಾದಂಥದ್ದು ಅಲ್ಲ ಅನ್ನೋದನ್ನು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಬೇಕಾಗುತ್ತೆ. ಹೈಕೋರ್ಟ್ ತೀರ್ಪು ಮಾರ್ಪಾಡಿಗೆ ಬೇಕಿರುವಂಥದ್ದು ಮಹತ್ವದ ಸಾಕ್ಷಿಗಳಾಗಿದ್ದಾವೆ, ಮಹತ್ವದ ಸಾಕ್ಷಿಗಳು ಬೇಕು, ಅದಕ್ಕೆ ಪೂರಕವಾದಂತಹ ಅಂಶಗಳನ್ನು ಉಲ್ಲೇಖ ಮಾಡಬೇಕಾಗತ್ತೆ. ಈ ಕಾರಣಕ್ಕಾಗಿ ಇಂಥವ್ರಿಗೆ ಬೇಲ್ ಕೊಡಬಾರ್ದು ಅನ್ನೋದನ್ನು ವಾದಿಸಬೇಕಾಗಿದೆ. ಸಣ್ಣ ಪುಟ್ಟ ವಿಚಾರದಲ್ಲಿ ತೀರ್ಪು ಮಾರ್ಪಾಡು ಸಾಧ್ಯತೆ ಬಹಳ ಕಡಿಮೆ ಇರುತ್ತೆ.
ಯಾವ ಅಂಶವನ್ನು ಹೈಕೋರ್ಟ್ ತನ್ನ ಜಾಮೀನು ನೀಡುವಂತಹ ತನ್ನ ತೀರ್ಪಿನಲ್ಲಿ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅನ್ನುವಂಥದ್ದನ್ನು ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಬೇಕಂತ ಅನಿವಾರ್ಯತೆಯು ಕೂಡ ಇದ್ದೇ ಇದೆ. ಈ ಈ ವಿಚಾರದಲ್ಲಿ ಹೇಗೆ ಪ್ರಾಸಿಕ್ಯೂಷನ್ ಅವರು ಕ್ರಮವನ್ನು ಕೈಗೊಳ್ತಾರೆ ಅಂತ ನೋಡಬೇಕು. ಅಥವಾ ಕೇವಲ darshan ಪ್ರಕರಣ ಅದನ್ನೇನೋ ಪೊಲೀಸರು ಅರ್ಧದಲ್ಲಿ ಬಿಟ್ಟರು ಅಂತೇಳಿ ಆಗಬಾರ್ದು. ಸುಪ್ರೀಂ ಕೋರ್ಟ್ನಲ್ಲೂ ನಾವು ಚಾಲೆಂಜ್ ಮಾಡಿದ್ವಿ, ಆದರೆ ಸುಪ್ರೀಂ ಕೋರ್ಟು ಕೂಡ ಜಾಮೀನು ಕೊಟ್ಟಿರೋದ್ರಿಂದ ನಾವೇನು ಮಾಡೋಕ್ಕಾಗಿಲ್ಲ ಅನ್ನುವ ನೆಪದ ಕಾರಣಕ್ಕಾಗಿ ಮಾತ್ರನೇ ಸುಪ್ರೀಂ ಕೋರ್ಟ್ನ ಅಪ್ರೋಚ್ ಮಾಡಿರುವಂಥದ್ದು ಅನ್ನುವಂಥ ಅಂಶವೂ ಕೂಡ ಇದ್ದೇ ಇರುತ್ತೆ. ಆದರೆ ಅಂತಿಮವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡುವಂತಹ ಅಧಿಕಾರ ಇತ್ತು, ಆ ಅವಕಾಶವನ್ನು ಬಳಸ್ಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸ್ತಾ ಇರ್ತಾರೆ. ಏನು ವಾದವನ್ನು ಮಂಡಿಸ್ತಾರೆ, ಯಾವ ಪ್ರಬಲ ವಾದವನ್ನು ಮಂಡಿಸ್ತಾರೆ, ಹೊಸದಾಗಿ ಯಾವ ವಾದವನ್ನು ಮಂಡ ಮುಂದೆ ಇಡ್ತಾರೆ ಅನ್ನೋದನ್ನು ಕೂಡ ಬಹಳ ಕುತೂಹಲದಿಂದ ನೋಡಬೇಕಾಗಿದೆ. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.